ಎಲ್ಲರಿಗೂ ನಮಸ್ಕಾರ. ಎಂದಾದ್ರೂ ಕರೆಂಟ್ ಬಿಲ್ ಕೈಗೆ ಬಂದಾಗ ಇದರಲ್ಲಿರೋ ನಂಬರ್ಗಳೆಲ್ಲ ಎಲ್ಲಿಂದ ಬಂತು ಅಂತ ತಲೆ ಕೆಡಿಸ್ಕೊಂಡಿದ್ದೀರಾ? ಬರೀ ನಂಬರ್ಗಳಲ್ಲ, ಅದರ ಹಿಂದೆ ಒಂದು ದೊಡ್ಡ ಸೈನ್ಸ್ ಇದೆ. ಬನ್ನಿ, ಇವತ್ತು ನಮ್ಮ ಮನೆಯ ಬಿಲ್ಲಿಂದ ಶುರು ಮಾಡಿ ವೈರ್ ಒಳಗಿರೋ ಫಿಸಿಕ್ಸ್ ರಹಸ್ಯದವರೆಗೂ ಒಂದು ಸಣ್ಣ ಜರ್ನಿ ಹೋಗಿ ಬರೋಣ. ಹಾಗಾದ್ರೆ ಈ ಕಥೆಯನ್ನ ಎಲ್ಲಿಂದ ಶುರು ಮಾಡೋದು? ನಮ್ಮೆಲ್ಲರ ಮನೆಯಲ್ಲಿರೋ ಒಂದು ಕಾಮನ್ ಐಟಮ್ನಿಂದನೇ ಸ್ಟಾರ್ಟ್ ಮಾಡೋಣ ಅಲ್ವಾ? ಅದೇ ವಾಷಿಂಗ್ ಮಷಿನ್. ಒಂದು ತಿಂಗಳು ಪೂರ್ತಿ ಬಳಸಿದ್ರೆ ಒಂದು ವಾಷಿಂಗ್ ಮಷಿನ್ಗೆ ಅಸಲಿಗೆ ಎಷ್ಟು ಖರ್ಚಾಗ್ಬೋದು? ಬನ್ನಿ, ಲೆಕ್ಕ ಹಾಕಿ ನೋಡೇ ಬಿಡೋಣ.
ಸೊ ಮೊದಲನೇ ಹಂತದಲ್ಲಿ ಇದೇ ವಾಷಿಂಗ್ ಮಷಿನ್ ಎಕ್ಸಾಂಪಲ್ ಇಟ್ಕೊಂಡು ಎಲೆಕ್ಟ್ರಿಸಿಟಿ ಬಿಲ್ ಅನ್ನೋದು ಹೇಗೆ ವರ್ಕ್ ಆಗತ್ತೆ ಅನ್ನೋದರ ಒಳಗುಟ್ಟನ್ನ ಅರ್ಥ ಮಾಡ್ಕೊಳ್ಳೋಣ.
ಓಕೆ, ನಮ್ಮ ಹತ್ರ ಇರೋ ಡೇಟಾ ನೋಡೋಣ. ನಾವು ಮಾತಾಡ್ತಿರೋ ವಾಷಿಂಗ್ ಮಷಿನ್ 500 ವ್ಯಾಟ್ ಪವರ್ ರೇಟಿಂಗ್ ಹೊಂದಿದೆ. ದಿನಕ್ಕೆ ಸುಮಾರು 2 ಗಂಟೆ ಓಡುತ್ತೆ ಅಂತ ಇಟ್ಕೊಳ್ಳೋಣ. ಅದು ಪೂರ್ತಿ 30 ದಿನ. ಇನ್ನು ಕರೆಂಟ್ ರೇಟ್ ಪ್ರತಿ ಯೂನಿಟ್ಗೆ 3 ರೂಪಾಯಿ. ಇಲ್ಲಿ ಯೂನಿಟ್ ಅಂದ್ರೆ ಕಿಲೋವ್ಯಾಟ್ ಗಂಟೆ. ಸರಿ, ಈ ಮಾಹಿತಿ ಇಟ್ಕೊಂಡು ಮುಂದೆ ಹೋಗೋಣ. ಹಾಗಾದ್ರೆ ಈ ನಂಬರ್ಗಳನ್ನೆಲ್ಲ ಇಟ್ಕೊಂಡು ತಿಂಗಳ ಕೊನೆಗೆ ಆಗುವ ಒಟ್ಟು ಖರ್ಚು ಎಷ್ಟು ಅಂತ ಕಂಡುಹಿಡಿಯೋದು ಹೇಗೆ? ಇದೇ ನಮ್ಮ ಫಸ್ಟ್ ಚಾಲೆಂಜ್. ರೆಡಿ ಅಲ್ವಾ?
ಖರ್ಚು ಲೆಕ್ಕ ಹಾಕೋಗೂ ಮುಂಚೆ ನಾವು ಮೊದಲು ಕಂಡುಹಿಡಿಬೇಕಾಗಿರೋದು ಒಟ್ಟು ಎಷ್ಟು ಎಲೆಕ್ಟ್ರಿಕಲ್ ಎನರ್ಜಿ, ಅಂದ್ರೆ ವಿದ್ಯುತ್ ಶಕ್ತಿ ಖರ್ಚಾಗಿದೆ ಅಂತ. ಯಾಕಂದ್ರೆ ಬಿಲ್ ಬರೋದು ಬರೀ ಮಷೀನ್ ಪವರ್ ಮೇಲೆ ಅಲ್ಲ, ಅದನ್ನ ಎಷ್ಟೊತ್ತು ಆನ್ ಮಾಡಿಟ್ಟಿರ್ತೀವಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ.
ಇಲ್ಲಿ ಒಂದು ಸಿಂಪಲ್ ಫಾರ್ಮ್ಯುಲಾ ಇದೆ ನೋಡಿ. ಎನರ್ಜಿ ಅಂದ್ರೆ ಪವರನ್ನ ಟೈಮ್ ಜೊತೆ ಮಲ್ಟಿಪ್ಲೈ ಮಾಡೋದು ಅಷ್ಟೇ. ಅಂದ್ರೆ ಒಂದು ಉಪಕರಣ ಎಷ್ಟು ಪವರ್ ತಗೊಳುತ್ತೆ ಮತ್ತೆ ಅದನ್ನ ಎಷ್ಟು ಹೊತ್ತು ಬಳಸ್ತೀವಿ, ಇವೆರಡನ್ನೂ ಗುಣಿಸಿದ್ರೆ ನಮಗೆ ಒಟ್ಟು ಖರ್ಚಾದ ಎನರ್ಜಿ ಸಿಗ್ಬಿಡುತ್ತೆ.
ಸರಿ, ಸ್ಟೆಪ್ ಬೈ ಸ್ಟೆಪ್ ಲೆಕ್ಕ ಮಾಡೋಣ. ದಿನಕ್ಕೆ 2 ಗಂಟೆ ಅಂದ್ರೆ 30 ದಿನಕ್ಕೆ ಆಯ್ತು 60 ಗಂಟೆ, ಸರಿನಾ? ಈಗ 500 ವ್ಯಾಟ್ ಪವರನ್ನ ಈ 60 ಗಂಟೆಗಳ ಜೊತೆ ಗುಣಿಸಿದ್ರೆ ನಮ್ಗೆ 30,000 ವ್ಯಾಟ್ ಗಂಟೆ ಸಿಗುತ್ತೆ. ಆದ್ರೆ ನಮ್ಮ ಬಿಲ್ ಬರೋದು ವ್ಯಾಟ್ ಗಂಟೆ ಅಲ್ಲ, ಕಿಲೋವ್ಯಾಟ್ ಗಂಟೆ ಅಥವಾ ಯೂನಿಟ್ಗಳಲ್ಲಿ. ಸೊ ಇದನ್ನ 1000ದಿಂದ ಭಾಗಿಸ್ಬೇಕು. ಆಗ ಸಿಗೋದು 30 ಯೂನಿಟ್ಸ್. ಈಗ ಫೈನಲ್ ಸ್ಟೆಪ್. ಒಂದು ಯೂನಿಟ್ಗೆ 3 ರೂಪಾಯಿ ಅಂದಮೇಲೆ 30 ಯೂನಿಟ್ಗೆ ಎಷ್ಟು? 90 ರೂಪಾಯಿ. ಸಿಂಪಲ್ ಅಲ್ವಾ? ಹೀಗೆದ ನಮ್ಮ ಬಿಲ್ನಲ್ಲಿರೋ ನಂಬರ್ಗಳು ಬರೋದು.
ಓಕೆ, 90 ರೂಪಾಯಿ ಅಂತ ಲೆಕ್ಕಾಚಾರ ಅಂತೂ ಆಯ್ತು. ಆದ್ರೆ ಒಂದ್ ನಿಮಿಷ, ಈ ಎನರ್ಜಿ ಖರ್ಚಾಗೋಕೆ ವೈರ್ ಒಳಗಡೆ ಅಸಲಿಗೆ ಏನಾಗ್ತಿರುತ್ತೆ? ಅಲ್ಲೇನೋ ಮ್ಯಾಜಿಕ್ ನಡೆಯುತ್ತಾ? ಅದರ ಹಿಂದಿರೋ ಸೀಕ್ರೆಟ್ ಒಂದೇ ಒಂದ್ ಪದ, ರೋಧ. ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ ರೆಸಿಸ್ಟೆನ್ಸ್.
ಬನ್ನಿ, ಈಗ ಮಷೀನಿಂದ ಆಚೆ ಬಂದು ಕರೆಂಟ್ ಹರಿಯೋ ಆ ತಂತಿಯ ಒಳಗಿನ ಸೀಕ್ರೆಟ್ ಪ್ರಪಂಚಕ್ಕೆ ಹೋಗೋಣ. ಈ ರೆಸಿಸ್ಟೆನ್ಸ್ ಅಂದ್ರೆ ನಿಜವಾಗಲೂ ಏನು ಅಂತ ತಿಳ್ಕೊಳ್ಳೋಣ.
ಇಲ್ಲಿ ಎರಡು ಪದಗಳು ಸ್ವಲ್ಪ ಕನ್ಫ್ಯೂಸ್ ಮಾಡ್ಬೋದು. ಒಂದು ರೆಸಿಸ್ಟೆನ್ಸ್, ಅಂದ್ರೆ ರೋಧ. ಇನ್ನೊಂದು ರೆಸಿಸ್ಟಿವಿಟಿ, ಅಂದ್ರೆ ರೋಧಶೀಲತೆ.
ರೆಸಿಸ್ಟೆನ್ಸ್ ಅನ್ನೋದು ಒಂದು ನಿರ್ದಿಷ್ಟ ವೈರ್ನ ಪ್ರಾಪರ್ಟಿ. ಅಂದ್ರೆ ಒಂದು 2 ಮೀಟರ್ ವೈರ್ ತಗೊಂಡ್ರೆ ಅದರ ರೆಸಿಸ್ಟೆನ್ಸ್ ಬೇರೆ ಇರುತ್ತೆ. ಆದರೆ ರೆಸಿಸ್ಟಿವಿಟಿ ಅನ್ನೋದು ಆ ವೈರನ್ನ ಯಾವ್ದಿಂದ ಮಾಡಿದ್ದಾರೋ ಆ ಮೆಟೀರಿಯಲ್ನ ಪ್ರಾಪರ್ಟಿ. ಉದಾಹರಣೆಗೆ ತಾಮ್ರ. ಇದು ಆ ಮೆಟೀರಿಯಲ್ನ ಒಂದು ಫಿಂಗರ್ ಪ್ರಿಂಟ್ ಇದ್ದ ಹಾಗೆ. ಇದು ಬದಲಾಗಲ್ಲ. ಸರಿ, ನಮ್ಮ ಎರಡನೇ ಪ್ರಾಬ್ಲಮ್ಗೆ ಬರೋಣ. ನಮ್ಮತ್ರ ಒಂದು ಮೆಟಲ್ ವೈರ್ ಇದೆ ಅಂತ ಇಟ್ಕೊಳ್ಳಿ. ಅದರ ಉದ್ದ 2 ಮೀಟರ್, ಅದರ ರೆಸಿಸ್ಟೆನ್ಸ್ ಬಂದು 28 ಓಮ್. ಇನ್ನೊಂದು ವಿಷಯ ಅಂದ್ರೆ ಅದು ಸಿಕ್ಕಾಪಟ್ಟೆ ತೆಳುವಾಗಿದೆ. ಅದರ ಡಯಾಮೀಟರ್, ಅಂದ್ರೆ ವ್ಯಾಸ, ಕೇವಲ 0.04 millimetre ಅಷ್ಟೇ.
ಹಾಗಾದ್ರೆ ನಮ್ಮ ಮುಂದಿರೋ ಚಾಲೆಂಜ್ ಏನ್ ಗೊತ್ತಾ? ಬರೀ ಈ ಅಳತೆಗಳನ್ನ ಇಟ್ಕೊಂಡು ಆ ವೈರನ್ನ ಮಾಡಿರೋ ಮೆಟೀರಿಯಲ್ನ ರೆಸಿಸ್ಟಿವಿಟಿ ಅಥವಾ ರೋಧಶೀಲತೆಯನ್ನ ಕಂಡುಹಿಡಿಯೋಕ್ ಆಗತ್ತಾ? ಅಂದ್ರೆ ಆ ಮೆಟೀರಿಯಲ್ನ ಫಿಂಗರ್ ಪ್ರಿಂಟ್ ಪತ್ತೆ ಹಚ್ಚೋಕ್ ಸಾಧ್ಯನಾ?
ನಾವೀಗ ಕ್ಯಾಲ್ಕುಲೇಟ್ ಮಾಡಕ್ಕೆ ಹೊರಟಿರೋದೇ ಈ ರೆಸಿಸ್ಟಿವಿಟಿ. ಇದು ಯಾವುದೇ ಮೆಟೀರಿಯಲ್ನ ಒಂದು ಫಂಡಮೆಂಟಲ್, ಅಂದ್ರೆ ಮೂಲಭೂತ ಪ್ರಾಪರ್ಟಿ.
ಈ ರೆಸಿಸ್ಟಿವಿಟಿಯನ್ನ ಕಂಡುಹಿಡಿಯೋಕೆ ಒಂದು ಫಾರ್ಮುಲಾ ಇದೆ. ಇದನ್ನ ಗ್ರೀಕ್ ಅಕ್ಷರ ರೋ ಇಂದ ಗುರ್ತಿಸ್ತೀವಿ. ಈ ಫಾರ್ಮುಲಾ ಏನ್ ಹೇಳುತ್ತೆ ಅಂದ್ರೆ, ರೆಸಿಸ್ಟಿವಿಟಿ ಅಂದ್ರೆ ರೆಸಿಸ್ಟೆನ್ಸ್, ಆ ವೈರ್ನ ದಪ್ಪ ಅಂದ್ರೆ ಏರಿಯಾ ಮತ್ತೆ ಅದರ ಉದ್ದ, ಈ ಮೂರರ ನಡುವಿನ ಸಂಬಂಧ. ಸಿಂಪಲ್ ಆಗಿ ಆರ್, ಎ ಮತ್ತೆ ಎಲ್ ಅನ್ನೋ ಮೂರು ವಿಷಯಗಳು ಸೇರಿದ್ರೆ ನಮಗೆ ಆ ಮೆಟೀರಿಯಲ್ನ ಗುಣ ಗೊತ್ತಾಗುತ್ತೆ.
ಓಕೆ, ಲೆಕ್ಕ ಶುರು ಮಾಡೋಣ. ಮೊದಲು ನಮಗೆ ಕೊಟ್ಟಿರೋ ಡಯಾಮೀಟರ್ನಿಂದ ರೇಡಿಯಸ್, ಅಂದ್ರೆ ತ್ರಿಜ್ಯ ಕಂಡಿಡಿಬೇಕು. ಅದು ಮಿಲಿಮೀಟರ್ನಲ್ಲಿದೆ, ಅದನ್ನ ಮೀಟರ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಆಮೇಲೆ ಪೈ ಆರ್ ಸ್ಕ್ವೇರ್ ಫಾರ್ಮುಲಾ ಬಳಸಿ ಏರಿಯಾ, ಅಂದ್ರೆ ವಿಸ್ತೀರ್ಣ ಲೆಕ್ಕ ಹಾಕೋದು. ಈಗ ನಮ್ಮತ್ರ ಆರ್, ಎ, ಎಲ್ ಎಲ್ಲವೂ ಇದೆ. ಇದನ್ನೆಲ್ಲ ಫಾರ್ಮುಲಾಗೆ ಹಾಕಿದ್ರೆ ನಮಗೊಂದು ವ್ಯಾಲ್ಯೂ ಸಿಗುತ್ತೆ, 1.76 into 10 to the power of -8 ohm meter. ಈ ನಂಬರ್ ಇದೆಯಲ್ಲ, ಇದು ಆ ಮೆಟೀರಿಯಲ್ನ ಐಡೆಂಟಿಟಿ ಕಾರ್ಡ್ ಇದ್ದಾಗೆ.
ಸರಿ, ರೆಸಿಸ್ಟೆನ್ಸ್ ಇದ್ರೆ ಎನರ್ಜಿ ಖರ್ಚಾಗುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಆ ಖರ್ಚಾದ ಎನರ್ಜಿ ಎಲ್ಲಿಗೆ ಹೋಗುತ್ತೆ? ಅದು ಮಂಗಮಯ ಆಗ್ಬಿಡತ್ತಾ? ಖಂಡಿತ ಇಲ್ಲ. ಎನರ್ಜಿ ಯಾವತ್ತೂ ನಾಶವಾಗಲ್ಲ. ಅದು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಗುತ್ತೆ ಅಷ್ಟೇ. ಇಲ್ಲಿ ಎಲೆಕ್ಟ್ರಿಕಲ್ ಎನರ್ಜಿ ಹೀಟ್ ಎನರ್ಜಿ, ಅಂದ್ರೆ ಉಷ್ಣಶಕ್ತಿಯಾಗಿ ಬದಲಾಗುತ್ತೆ.
ನಮ್ಮ ಈ ಜರ್ನಿಯ ಕೊನೆಯ ಭಾಗದಲ್ಲಿ ನಾವು ಕರೆಂಟ್ ಮತ್ತು ಹೀಟ್ ನಡುವಿನ ಈ ಕನೆಕ್ಷನ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. ಇದಕ್ಕೆ ಜೌಲ್ಸ್ ಲಾ ಆಫ್ ಹೀಟಿಂಗ್ ಅಂತ ಕರೀತಾರೆ.
ಓಕೆ, ನಮ್ಮ ಫೈನಲ್ ಚಾಲೆಂಜ್ ಇಲ್ಲಿದೆ ನೋಡಿ. ಒಂದು ರೆಸಿಸ್ಟರ್ ಇದೆ, ಅದು ರೆಸಿಸ್ಟೆನ್ಸ್ 5 ಓಮ್. ಅದು ಕೇವಲ 2 ಸೆಕೆಂಡ್ನಲ್ಲಿ ಬರೋಬ್ಬರಿ 1000 ಜೌಲ್ನಷ್ಟು ಹೀಟನ್ನ ಪ್ರೊಡ್ಯೂಸ್ ಮಾಡುತ್ತೆ.
ಹಾಗಾದ್ರೆ ಪ್ರಶ್ನೆ ತುಂಬಾ ಸಿಂಪಲ್. ಇಷ್ಟೊಂದು ಹೀಟ್ ಪ್ರೊಡ್ಯೂಸ್ ಮಾಡಕ್ಕೆ ಆ ರೆಸಿಸ್ಟರ್ನ ಅಕ್ಕಪಕ್ಕ ಎಷ್ಟು ವೋಲ್ಟೇಜ್, ಅಂದ್ರೆ ಪೊಟೆನ್ಷಿಯಲ್ ಡಿಫರೆನ್ಸ್ ಕೊಡಬೇಕು? ಇದನ್ನ ಕಂಡುಹಿಡಿಯೋಕೆ ನಮಗೆ ಜೌಲ್ಸ್ ಲಾ ಸಹಾಯ ಮಾಡುತ್ತೆ. ಈ ಫಾರ್ಮುಲಾ ಏನ್ ಹೇಳುತ್ತೆ ಅಂದ್ರೆ, ಹೀಟ್ ಎಚ್ ಅನ್ನೋದು ವೋಲ್ಟೇಜ್ ವಿ, ರೆಸಿಸ್ಟೆನ್ಸ್ ಆರ್ ಮತ್ತು ಟೈಮ್ ಟಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ನಮಗೆ ಬೇಕಾಗಿರೋದು ವೋಲ್ಟೇಜ್, ಅಂದ್ರೆ ವಿ. ಸೊ ಮೊದಲು ಫಾರ್ಮುಲಾವನ್ನ ವಿಗೆ ರೀಅರೇಂಜ್ ಮಾಡ್ಕೊಳ್ಳೋಣ. ಆಮೇಲೆ ನಮಗೆ ಗೊತ್ತಿರೋ ವ್ಯಾಲ್ಯೂಗಳನ್ನ, ಅಂದ್ರೆ ಹೆಚ್, ಆರ್ ಮತ್ತು ಟಿ ಅನ್ನ ಹಾಕಿದ್ರೆ ಉತ್ತರ ಸಿಂಪಲ್ ಆಗಿ ಸಿಕ್ಕಿಬಿಡುತ್ತೆ. ರೂಟ್ ಆಫ್ 2500 ಅಂದ್ರೆ 50 ವೋಲ್ಟ್ಸ್. ಅಂದ್ರೆ ಆ ರೆಸಿಸ್ಟರ್ 1000 ಜೌಲ್ ಹೀಟ್ ಪ್ರೊಡ್ಯೂಸ್ ಮಾಡೋಕೆ 50 ವೋಲ್ಟ್ಸ್ ವೋಲ್ಟೇಜ್ ಬೇಕೇ ಬೇಕು.
ಬನ್ನಿ, ಈಗ ನಾವು ಮಾತಾಡಿದ್ದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡೋಣ, ಪೂರ್ತಿ ಕಥೆ ಅರ್ಥ ಆಗುತ್ತೆ. ನೋಡಿ, ಎಲ್ಲದಕ್ಕೂ ಮೂಲ ಕಾರಣ ಒಂದು ಮೆಟೀರಿಯಲ್ನ ರೆಸಿಸ್ಟಿವಿಟಿ. ಈ ರೆಸಿಸ್ಟಿವಿಟಿಯಿಂದ ಒಂದು ವಸ್ತುವಿನ ರೆಸಿಸ್ಟೆನ್ಸ್ ನಿರ್ಧಾರ ಆಗುತ್ತೆ. ಈ ರೆಸಿಸ್ಟೆನ್ಸ್ ಎರಡು ಮುಖ್ಯವಾದ ಕೆಲಸ ಮಾಡುತ್ತೆ. ಒಂದು, ಅದು ಎನರ್ಜಿಯನ್ನ ಬಳಸ್ಕೊಡುತ್ತೆ, ಅದರಿಂದಾನೇ ನಮಗೆ ಕರೆಂಟ್ ಬಿಲ್ ಬರೋದು. ಇನ್ನೊಂದು, ಅದೇ ಎನರ್ಜಿಯನ್ನ ಹೀಟಾಗಿ ಕನ್ವರ್ಟ್ ಮಾಡುತ್ತೆ. ಸೊ ಬಿಲ್ಲಿಂದ ಹಿಡಿದು ಹೀಟರ್ ಬಿಸಿಯಾಗೋವರೆಗೂ ಎಲ್ಲದರ ಹಿಂದೆ ಇರೋ ಹೀರೋ ಈ ರೆಸಿಸ್ಟೆನ್ಸ್.
ಹೋಗೋಕ್ಕೂ ಮುಂಚೆ ಒಂದು ಪ್ರಶ್ನೆ. ಕರೆಂಟ್ನ ಈ ಹೀಟಿಂಗ್ ಎಫೆಕ್ಟ್ ಇದೆಯಲ್ಲ, ಇದನ್ನ ನಾವು ಉದ್ದೇಶಪೂರ್ವಕವಾಗಿ ನಮ್ಮ ಅನುಕೂಲಕ್ಕೆ ಎಲ್ಲೆಲ್ಲಿ ಬಳಸ್ತೀವಿ? ಯೋಚನೆ ಮಾಡಿ ನೋಡಿ. ಬೆಳಗ್ಗೆ ಎದ್ದು ಬ್ರೆಡ್ ಟೋಸ್ಟ್ ಮಾಡ್ತೀವಲ್ಲ, ಆ ಟೋಸ್ಟರ್, ಬಿಸಿ ನೀರು ಕೊಡೋ ಹೀಟರ್, ಬಟ್ಟೆ ಐರನ್ ಮಾಡೋ ಇಸ್ತ್ರಿ ಪೆಟ್ಟಿಗೆ, ಇವೆಲ್ಲ ಇದರ ಮೇಲೇನೆ ಕೆಲಸ ಮಾಡೋದು. ಇನ್ಮುಂದೆ ಇವುಗಳನ್ನ ಬಳಸುವಾಗ ಅದರೊಳಗೆ ನಡೆಯೋ ಈ ಸಣ್ಣ ಫಿಸಿಕ್ಸ್ ಮ್ಯಾಜಿಕ್ ಬಗ್ಗೆ ಒಂದು ಕ್ಷಣ ನೆನ್ಪು ಮಾಡ್ಕೊಳ್ಳಿ.